ಎಷ್ಟೋ ಜನ ಮನೆಯಲ್ಲಿ ಕಾರಣ ಇಲ್ಲದೆ ತುಂಬ ಕೋಪ ಮಾಡ್ಕೊಳ್ತಾ ಇರ್ತಾರೆ, ಸಿಡಿ ಸಿಡಿ ಅಂತ ಇರ್ತಾರೆ. ಆ ಥರದ ವ್ಯಕ್ತಿಯ ಹಿಂದೆ ಬಾಲ್ಯದಲ್ಲಿ ಎಲ್ಲೋ ಪ್ರೀತಿಯ ಕೊರತೆಯ ಒಂದು ಕರಾಳವಾದ ಸತ್ಯ ಅಡಗಿ ಕೂತಿರುತ್ತೆ. ಅಂದರೆ ಅದನ್ನ ಯಾರಿಗೂ ತೋರಿಸ್ದೆ ತುಂಬ ದೊಡ್ಡದೊಂದು ಸೀಕ್ರೆಟ್ ಥರ ಅವ್ರ ಅಂತರ್ ಮನಸ್ಸಿನಲ್ಲಿ ಅದನ್ನು ಬಚ್ಚಿಟ್ಕೊಂಡಿರ್ತಾರೆ. ಇನ್ನು ಎಷ್ಟೋ ಜನ, ಉದಾಹರಣೆಗೆ ಯಾರೋ ಗಂಡಸು ತನ್ನ ಹೆಂಡತಿಯನ್ನ ವಿಪರೀತವಾಗಿ ಡೌಟ್ ಪಡೋದು, ತುಂಬ ಫಾಲೋಅಪ್ ಮಾಡೋದು, ಓವರ್ ಪೊಸೆಸಿವ್ ಆಗಿರೋದು, ಇದರ ಹಿಂದೆ ತನಗೆಲ್ಲೋ ನಾನು ಆಪ್ತರನ್ನ ಲೂಸ್ ಮಾಡ್ಕೊಂಡ್ಬಿಡ್ತೀನೇನೋ, ಆಪ್ತರು ನನ್ನಿಂದ ಬೇರ್ಪಡೆ ಆಗ್ಬಿಡ್ತಾರೇನೋ, ಬಿಟ್ಟು ಹೋಗ್ಬಿಡ್ತಾರೇನೋ, ಕಳ್ಕೊಂಡ್ಬಿಡ್ತೀನೇನೋ ಅನ್ನೋ ಆಂತರಿಕವಾದ ಭಯ ಈ ರೀತಿಯಾದ ನಕಾರಾತ್ಮಕವಾದ ಅಥವಾ ಹಿಂಸೆ ಕೊಡುವಂಥ ಒಂದು ಕ್ಯಾರೆಕ್ಟರ್ನ ಅವ್ರ ಮೂಲಕ ಪ್ರೊಜೆಕ್ಟ್ ಮಾಡ್ತಾ ಇರಬಹುದು. ಎಸ್, ಈ ಥರ ಎಷ್ಟೋ ಹಳೆಯ ವಿಚಾರಗಳು ಈಗ ಈ ಕ್ಷಣದಲ್ಲಿ, ಪ್ರಸ್ತುತ ಈ ಸಂದರ್ಭದಲ್ಲಿ ಅವರ ಬಿಹೇವಿಯರಲ್ಲಿ, ಅವರ ಒಂದು ಕ್ಯಾರೆಕ್ಟರಲ್ಲಿ ಪ್ರಭಾವ ಬೀರ್ತಾ ಇದ್ರೂ ಕೂಡ ಅರ್ಥ ಮಾಡ್ಕೊಳ್ದೆ ನಾನು ಇರೋದೇ ಹೀಗೆ, ನಾನು ಈ ಥರನೇ ಇರೋದು, ನಮ್ಗೆ ಈ ಥರನೇ ಹೇಳ್ಕೊಟ್ಟಿರೋದು ಅಂತ ಕೋಪ ಮಾಡಿಕೊಂಡು ಏನಾದರೂ ಬುದ್ಧಿ ಮಾತು ಹೇಳಕ್ಕೆ ಹೋದರೆ ಜಗಳಕ್ಕೆ ಬಂದ್ಬಿಡ್ತಾರೆ. ಆದರೆ ನಾನು ಆಗಲೇ ಹೇಳಿದಾಗೆ ಜಾಣರು ಅಥವಾ ಜೀವನವನ್ನು ಒಂದು ಸಕಾರಾತ್ಮಕದ ರೀತಿಯಲ್ಲಿ ತಗೊಂಡು ಹೋಗಬೇಕು ಅನ್ನೋರು, ಆಧ್ಯಾತ್ಮಿಕ ಪದದಲ್ಲಿರೋರು ಖಂಡಿತ ಇದ್ರ ಬಗ್ಗೆ ಆಳವಾಗಿ ವಿಮರ್ಶೆ ಮಾಡಿ ಸರಿಪಡಿಸ್ಕೊಳ್ಳೋ ಧೈರ್ಯ ಕೂಡ ಮಾಡ್ತಾರೆ. ಇದೇ ಥರ ನಾವು ಮುಂದುವರಿತಾ ಹೋದರೆ ಎಷ್ಟೋ ಜನ ತುಂಬ ಕಾನ್ಷಿಯಸ್ ಇರ್ತಾರೆ. ಅವ್ರು ಏನು ಅನ್ಕೊಂಡ್ಬಿಡ್ತಾರೋ, ಇವ್ರೇನು ಹೇಳ್ಬಿಡ್ತಾರೋ, ನಾನು ಈ ಥರ ಮಾತಾಡ್ತಾ ಇದೀನಲ್ಲ, ಅವ್ರು ಏನೇನು ಯೋಚನೆ ಮಾಡ್ತಾ ಇದ್ರು ನನ್ನ ಬಗ್ಗೆ, ಇವ್ರು ಏನಾರು ಅನ್ಕೊಂಬಿಟ್ರೆ, ಇವ್ರು ನನ್ನ ಬಿಟ್ಟು ಹೋಗ್ಬಿಟ್ರೆ, ಈ ಥರ they become over conscious. ಒಂದು ರೀತಿ ವಿಪರೀತವಾದ ಈ ಥರದ್ದು ಒಂದು ಸೂಕ್ಷ್ಮತೆ ಅಥವಾ ಒಂದು ಹತ್ತು ಜನದ ಹತ್ರ ಸೋಷಲೈಸ್ ಆಗೋಕ್ಕೆ ಈ ರೀತಿ ಒಂದು ರೀತಿ ಅಂಜಿಕೆ ಇತ್ಯಾದಿ ಅವರಿಗೆ ಚಿಕ್ಕ ವಯಸ್ಸಲ್ಲಿ ತಂದೆ ಅಥವಾ ತಾಯಿ, ಯೂಶಲಿ ತಂದೆಯಂದಿರು ಇದನ್ನು ಮಾಡಿರೋದನ್ನು ನಾನು ಕೇಳಿದ್ದೀನಿ ನನ್ನ ಹದಿನೈದು ವರ್ಷದ ಅನುಭವದಲ್ಲಿ, ನನ್ನ ಥೆರಪಿ ಕ್ಲೈಂಟ್ಸ್ ಹೇಳಿರೋ ಅನುಭವದಲ್ಲಿ. ಯೂಶಲಿ ತುಂಬ ಓವರ್ ಸ್ಟ್ರಿಕ್ಟ್ ಆಗಿದ್ದು, ನೀನು ಅದು ಮಾಡಿದ್ರೂ ತಪ್ಪು, ಇದು ಮಾಡಿದ್ರೂ ತಪ್ಪು, ಕೂತ್ರೂ ತಪ್ಪು, ನಿಂತರೂ ತಪ್ಪು, ಈ ಥರ ಮಾತಾಡಿದ್ರು ಇಲ್ಲ ಸರಿಯಾಗಿ ಮಾತಾಡಲಿಲ್ಲ ಅಂದರೆ ತುಂಬ ಜನರ ಮುಂದೆ ಅವಮಾನ ಮಾಡುವಂಥದ್ದು, ಬೇರೆಯವ್ರ ಮುಂದೆ ಹೊಡೆಯುವಂಥದ್ದು ಅಥವಾ ಕೆಟ್ಟದಾಗಿ ಹೀಯಾಳಿಸುವಂಥದ್ದು ಮಾಡಿದರೆ, ನಾನು ಹೇಳಿದ್ರೆ ಎಲ್ಲಿ ತಪ್ಪಾಗುತ್ತೋ, ಅಂದ್ಕೊಂಡ್ರೆ ಹೇಗೆ ಆಗ್ಬಿಡುತ್ತೋ, ನನ್ನ ಆ್ಯಕ್ಷನ್ಸಿಂದ ಏನು ಅನ್ಕೊಂಡ್ಬಿಡ್ತಾರೋ ಅಂತ ತುಂಬ ಒಂದು ರೀತಿ ಹಿಂಜರಿಕೆಯಲ್ಲಿ, ಭಯದಲ್ಲಿ, ಸಂಕ್ಷಿಪ್ತವಾದ ಮನೋಭಾವನೆಯಲ್ಲಿ ಬದುಕ್ತಾ ಇರ್ತಾರೆ. ಇನ್ನು ಎಷ್ಟೋ ಸಾರಿ ತಂದೆ ತಾಯಿಂದಿರು ಗೊತ್ತಿಲ್ಲದೆ ಮಕ್ಕಳಿಗೆ ಕಂಪೇರ್ ಮಾಡಿಬಿಡ್ತಾರೆ. ಪಕ್ಕದ ಮನೆಯವ್ರು ನೋಡು, ನನ್ನ ನಮ್ಮ ಚಿಕ್ಕಪ್ಪನ ಮಗನ ನೋಡು, ನೋಡು ನಿನ್ನ ಏಜ್ ಅವನೇ ಹುಟ್ಟಿರುವಂಥ ನಿಮ್ಮ ಕ್ಲಾಸ್ಮೇಟ್ ನೋಡು, ಅದೇ ಡೇಟ್ ಆಫ್ ಬರ್ತ್ ಅವನದು, ನೀನು ಇದೆಯಾ, ಈ ಥರ ವಿಪರೀತವಾಗಿ ಕಂಪೇರ್ ಮಾಡಿ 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 ಎಷ್ಟೋ ಜನಕ್ಕೆ ದೊಡ್ಡವರಾದಾಗ ತನ್ನ ಬಗ್ಗೆ, ತನ್ನ ಸೆಲ್ಫ್ ವರ್ತ್ ಬಗ್ಗೆನೇ ಡೌಟ್ ಇರುತ್ತೆ. ಅಂದರೆ ನಾನು ಅರ್ಹಲ್ಲ, ನನ್ನ ಕೈಲಿ ಆಗಲ್ಲ, ಇದೆಲ್ಲ ನಮ್ಮಂಥವ್ರಿಗಲ್ಲ ಅಂತ ಯಾವುದೇ ಕನಸು ಕಾಣಕ್ಕೂ ಕೂಡ ಒಳಗಡೆಯಿಂದ ಮನಸ್ಸು ವಿಪರೀತವಾಗಿ ಭಯದಲ್ಲಿರುತ್ತೆ ಅಥವಾ ಒಂದು ರೀತಿಯ ಚಡಪಡಿಕೆಯನ್ನು ಯಾವಾಗಲೂ ಅನುಭವಿಸ್ತಾನೆ ಇರುತ್ತೆ.
ಈ ಥರ ಎಷ್ಟೋ ಜನ ವಿಪರೀತ ಇರಿಟೇಷನ್ ತೋರಿಸೋರು, ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅನ್ನೋರು ಚಿಕ್ಕ ವಯಸ್ಸಿನಲ್ಲಿ ತಂದೆನೋ ತಾಯಿನೋ ಎಲ್ಲದಕ್ಕೂ ನ್ಯಾಗಿಂಗ್ ಮಾಡೋದು, ಅದು ಚೆನ್ನಾಗಿಲ್ಲ ಇದು ಚೆನ್ನಾಗಿಲ್ಲ, ಇದು ಅಲ್ಲಿಟ್ಬಿಟ್ಟೆ ಅದು ಇಲ್ಲಿಟ್ಬಿಟ್ಟೆ ಅಂತ ಎಲ್ಲದಕ್ಕೂ ರಾಗ ಎಳೆಯೋದು ಅಂತೀವಲ್ಲ, ಅದನ್ನೇ ಕಾಪಿ ಮಾಡಿಕೊಂಡು ಕೂಡ ಒಂದು ರೀತಿ ಅವ್ರಿಗೆ ಸಮಾಧಾನನೇ ಇಲ್ಲ ಏನಾದರೂ ಅನ್ನೋ ಥರದ್ದು ಬಿಹೇವಿಯರ್ನ ತೋರಿಸ್ತಾ ಇರ್ತಾರೆ. ಇನ್ನು ಎಷ್ಟೋ ಜನಕ್ಕೆ ತುಂಬ ಚಿಕ್ಕ ವಯಸ್ಸಲ್ಲೇ ತುಂಬ ದೊಡ್ಡ ಜವಾಬ್ದಾರಿ ತಗೊಳ್ಬೇಕಾಗತ್ತೆ, ಅಥವಾ ತುಂಬ ಭಯ ಇರುತ್ತೆ, ನಾನು ದೊಡ್ಡವನಾಗಿ ಸಕ್ಸಸ್ಫುಲ್ ಆಗಲಿಲ್ಲ ಅಂದರೆ, ತಂದೆ ಸಾಲ ತೀರಿಸ್ಲಿಲ್ಲ ಅಂದರೆ, ಅಥವಾ ನಮ್ಮಮ್ಮ ಹೆಮ್ಮೆ ಪಡೋ ಥರ ಮಗ ಆಗಲಿಲ್ಲ ಅಂದರೆ, ನನ್ನ ತಂಗಿ ಮದುವೆ ಮಾಡಲಿಲ್ಲ ಅಂದರೆ, ಈ ಥರದ ವಿಪರೀತ ಭಯದಲ್ಲೇ ಅವರು ತುಂಬ ಚಿಕ್ಕ ವಯಸ್ಸಿಂದನೂ ತನ್ನ ಸ್ಕೂಲಿಂಗ್ ಆಗಲಿ ಕಾಲೇಜ್ ಲೈಫ್ ಆಗಲಿ ಕಳೀತಾ ಇರ್ತಾರೆ. ಈ ಒಂದು ಫಿಯರ್ ಆಫ್ ರೆಸ್ಪಾನ್ಸಿಬಿಲಿಟಿ ಅವ್ರಿಗೆ ಒಂದು ಏಜ್ ಆದಮೇಲೆ ನನಗೆ ತುಂಬ ಎಲ್ಲ ಬೋರ್ ಅನ್ನಿಸ್ತಾ ಇದೆ, ಯಾವುದ್ರಲ್ಲೂ ಇಂಟ್ರೆಸ್ಟೇ ಇಲ್ಲ, ಯಾವುದನ್ನು ಆಕ್ಸೆಪ್ಟ್ ಮಾಡಬೇಕು ಅಂತ ಅನ್ನಿಸ್ತಾನೇ ಇಲ್ಲ, ಎಲ್ಲ ಸಾಕು ನಿಲ್ಲಿಸ್ಬಿಡೋಣ ಅನಿಸುತ್ತೆ. ಈ ಥರ ವಿಪರೀತ ಟಯರ್ಡ್ನೆಸ್ ಅಥವಾ ಏನಾದರೂ ಹೊಸ ವೆಂಚರ್ ಅಥವಾ ಹೊಸ ಪ್ರಾಜೆಕ್ಟ್ ಏನಾದರೂ ತೊಗೊಳಕ್ಕೆ ಹೋದರೆ ಆಗ್ತಾ ಇಲ್ಲ, ನನ್ನ ಬಾಡಿ ನನ್ನ ಮೈಂಡ್ ಕೋಆಪ್ರೇಟ್ ಮಾಡ್ತಾ ಇಲ್ಲ ಅನ್ನೋ ಥರದ್ದು ವಿಪರೀತವಾದ ಯಾತನೆಯನ್ನು ಅನುಭವಿಸ್ತಾರೆ. ಅದನ್ನು ಬೇರೆಯವ್ರ ಹತ್ರ ಹೇಳ್ಕೊಳ್ಳೋಕ್ಕೂ ಆಗಲ್ಲ, ಅಷ್ಟು ಒಂದು ಟಯರ್ಡ್ ಫೀಲಿಂಗನ್ನು ಕೂಡ ಅನುಭವಿಸ್ತಾ ಇರ್ತಾರೆ. ಇನ್ನು ಎಷ್ಟೋ ಸರಿ ನಮ್ಗೆ ಅನಿಸ್ತಾ ಇರುತ್ತೆ, ಅಯ್ಯೋ ನನಗೆ ನನ್ನ ಅಕ್ನಾಲೆಜ್ಮೆಂಟ್ ಸಿಗಲಿಲ್ಲ, ನನಗೆ ಬೇಕಾಗೋದು ಅಂದರೆ ಏನು, ಬಾಲ್ಯದಲ್ಲಿ ಬೇಕಾಗುವಂಥ ಒಂದು ಚಿಕ್ಕ ಚಿಕ್ಕ ಪ್ರಶಂಸೆ, ಒಂದು ಚಿಟ್ಟೆ ಬರೆದ್ರೆ ಎಷ್ಟು ಚೆನ್ನಾಗಿ ಬರ್ದಿದ್ಯಾ ಅಂತ ಹೇಳೋದು, ಓ ಆಕಾಶಕ್ಕೆಲ್ಲ ಪಿಂಕ್ ಕಲರ್ ಮಾಡಿದ್ಯಾ, ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಅಮ್ಮ ತುಂಬ ಖುಷಿಪಟ್ಟು ಸಂಭ್ರಮ ಪಡುವಂಥದ್ದು, ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾನೆ ನನ್ನ ಮಗ ಅಥವಾ ನನ್ನ ಮಗಳು ಅಂತ ಅದನ್ನು ಒಂದು ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥದ್ದು. ಈ ಥರದ ಚಿಕ್ಕ ಪುಟ್ಟ ಅಪ್ರಿಸಿಯೇಷನ್ ಸಿಗದೇ ಇದ್ದರೆ ನಾವು ಹೇಳ್ತೀವಿ ಅಕ್ನಾಲೆಜ್ಮೆಂಟ್, ಅಪ್ರಿಸಿಯೇಷನ್ ಆ್ಯಂಡ್ ಲವ್. ಎಷ್ಟೋ ಸರಿ ಅಪ್ಪ ಅಮ್ಮ ಒಳ್ಳೆಯವ್ರು ಇರ್ತಾರೆ, ಬಟ್ ಮಕ್ಕಳಿಗೆ ಅದು ಕೊಡಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಆ ಥರದ ಪರಿಸ್ಥಿತಿಯಲ್ಲಿ ಇದ್ದಾಗಲೂ ಕೂಡ ದೊಡ್ಡದಾದ್ಮೇಲೆ ನಾನಾ ರೀತಿಯ ಸಮಸ್ಯೆಗಳು ಬರ್ಬೋದು. ಅದರಲ್ಲಿ ಒಂದು ಸೋಂಬೇರಿತನ ಕೂಡ. ಈಗ ನಾನು ಮಾಡಿ ಯಾರನ್ನ ಮೆಚ್ಚಿಸ್ಬೇಕಾಗಿದೆ ಬಿಡು, ಯಾರು ಒಪ್ಕೊಳ್ತಾರೆ ಬಿಡು, ಯಾರು ಇದನ್ನ ಶಬಾಷ್ ಅಂತ ಹೇಳ್ತಾರೆ ಬಿಡು ಅಂತ ತನ್ನ ಸುತ್ತ ಮನಸ್ಸು ಹೇಳ್ತಾ ಇರೋದ್ರಿಂದ ಅವ್ರಿಗೆ ಯಾವಾಗಲೂ ನನಗೆ ಅರ್ಧಂಬರ್ಧಕ್ಕೆ ಇದು ಇಂಟ್ರೆಸ್ಟ್ ಹೊಟ್ಟೋಗುತ್ತೆ, ಸ್ವಲ್ಪ ದಿನ ಮಾಡ್ತೀನಿ ಆಮೇಲೆ ಆ ಜೋಶೇ ಇರಲ್ಲ, ನನಗೇನೋ ಅದು ಥ್ರಿಲ್ಲಿಂಗ್ ಅನ್ಸಲ್ಲ ಅನ್ನೋ ಥರ ಹೇಳ್ತಾ ಇರ್ತಾರೆ. ಸೊ ಈ ಥರ ಓವರ್ ಆ್ಯಂಗ್ಸೈಟಿಲೋ, ಓವರ್ ಫಿಯರಲ್ಲೋ, ಅಥವಾ ಡಿಸಿಪ್ಲಿನ್ನ ಹೆಸರಲ್ಲಿ ಟಾರ್ಚರಲ್ಲೋ, ಭಯದಲ್ಲೋ, ಚಡಪಡಿಕೆಯಲ್ಲೋ, ಅಂಜಿಕೆಯಲ್ಲೋ, ಅಥವಾ ಎಲ್ಲಕ್ಕಿಂತ ಹೀನಾಯವಾದದ್ದು ಅಪ್ಪ ಅಮ್ಮನ ಮೇಲೆ ದೌರ್ಜನ್ಯ ಮಾಡಬೇಕಾದ್ರೆ ಅಸಹಾಯಕರಾಗಿ ಒಂದು ಮೂಲೆಯಲ್ಲಿ ಭಯದಲ್ಲಿ ತತ್ತರಿಸ್ತಾ, ಕಣ್ಣನ್ನು ಹೀಗೆ ಪಿಣುಕಿಸ್ತಾ, ಏನೂ ಮಾಡೋಕ್ಕಾಗಲ್ವಲ್ಲ, ಏನು ಮಾಡೋದು, ಇದರ ಅರ್ಥ ಏನು ಅಂತ ಆ ಒಂದು ಜರ್ಜರಿತರಾಗಿ ಅಂತ ಹೇಳ್ತೀವಲ್ಲ, ಆ ಥರದೊಂದು ಡೀಪ್ ಶಾಕ್ ಅಥವಾ ಟ್ರಾಮಲ್ಲಿದ್ದಾಗ ತುಂಬ ದೊಡ್ಡ ದೊಡ್ಡ ಪ್ರಮಾಣದ ಮಾನಸಿಕ ಕಾಯಿಲೆಗಳು, ಡಿಸ್ಟರ್ಬೆನ್ಸಸ್ಸು ಬರೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಆದರೆ ನಾವೇನು ಮಾಡ್ತೀವಿ, ಯಾರಾದರೂ ನೀವು ಯಾಕೆ ಹೀಗೆ ವಿಪರೀತವಾಗಿ ಡೌಟ್ ಪಡ್ತೀರಾ, ಎಲ್ಲದಕ್ಕೂ ಯಾಕೆ ಹೀಗೆ ಕೋಪ ಮಾಡ್ಕೊಳ್ತೀರಾ, ಯಾಕೆ ನೀವು ಸಣ್ಣ ಸಣ್ಣ ವಿಷಯಕ್ಕೂ ಈ ಥರ ಬೇಜಾರು ಒಳಗಾಗೋಗ್ತೀರಾ, ಯಾಕೆ ನಿಮ್ಗೆ ಆಸಕ್ತಿನೇ ಇಲ್ಲ, ಈ ಥರ ಸೋಂಬೇರಿಗಳಾಗಿದ್ದೀರಾ ಅಂತ ಮನೇಲಿ ಯಾರಾದ್ರೂ ಕೇಳಕ್ ಬಂದ್ರೆ ಅವ್ರಿಗೆ ವಿಪರೀತವಾದ ಕೋಪ ಬರುತ್ತೆ, ಇರಿಟೇಷನ್ ಬರುತ್ತೆ, ಜಗಳಕ್ಕೆ ಬರ್ತಾರೆ. ಯಾಕೆಂದ್ರೆ ಅವರು ಹೌದಲ್ವಾ, ಈ ಎಲ್ಲ ಖಾಲಿ ಖಾಲಿ ಜಾಗಗಳು, ಖಾಲಿ ಖಾಲಿ ವಿಚಾರಗಳು ನನ್ನ ಒಳಗಡೆ ಕೂತಿದೆ, ಅದನ್ನ ನಾನು ಸರಿಪಡಿಸ್ಕೊಂಡಿಲ್ಲ, ಸರಿಪಡಿಸ್ಕೊಂಡಾಗ ಮಾತ್ರ ನಾನು ಇಲ್ಲಿಂದ ಮುಂದಕ್ಕೆ ಹೋಗಕ್ ಸಾಧ್ಯ, ಈಗಿರುವ ಸಂಬಂಧಗಳನ್ನ ನಿಭಾಯಿಸೋಕ್ ಸಾಧ್ಯ ಅಂತ ಅರ್ಥ ಆಗತ್ತೆ. ನೋಡಿ, ತುಂಬಾ ಅನ್ಫಾರ್ಚುನೇಟ್ ಏನು ಅಂದ್ರೆ, ಪಾಪ ಚಿಕ್ಕ ವಯಸ್ಸಿನಲ್ಲಿ ಒಂದು ಗಂಡು ಮಗುಗೆ ತಾಯಿ ಸರಿಯಾದ ಶುಶ್ರೂಷೆ ಕೊಟ್ಟಿಲ್ಲ, ಪ್ರೀತಿ ಕೊಟ್ಟಿಲ್ಲ, ಜೀವನದ ಅಸಂಖ್ಯಾತ ಆನಂದಗಳನ್ನ ಅನುಭವಿಸುವಂತ ಮಾರ್ಗಗಳನ್ನ ತೋರಿಸ್ಕೊಟ್ಟಿಲ್ಲ ಅಂತ ಆದ್ರೆ ದೊಡ್ಡವರಾದ್ಮೇಲೆ ಪಾಪ ಹೆಂಡತಿ ಅನುಭವಿಸ್ಬೇಕಾಗತ್ತೆ. ನಿಮಗೆ ಒಂಥರ ವಿಚಿತ್ರ ಅನ್ನಿಸ್ಬಹುದು. ಒಂದು ಸಣ್ಣದು ನನ್ನ ಗಂಡ ತುಂಬ ಗಲೀಜು ಮೇಡಮ್, ಕ್ಲೆನ್ಲಿನೆಸ್ಸೇ ಇಲ್ಲ ಅನ್ನೋದ್ರಿಂದ ಹಿಡ್ಕೊಂಡು ನನ್ನ ಮಕ್ಕಳ ಜೊತೆ ಕೂತ್ಕೊಂಡು ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಮಾಡಲ್ಲ, ಬ್ಯುಸಿ ಬ್ಯುಸಿ ಅಂತಾರೆ ಅನ್ನೋದ್ರವರೆಗೂ ಪಾಪ ಆ ಹೆಣ್ಮಗು ಗಂಡನ ಬಗ್ಗೆ, ಅಥವಾ ನಾನು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ಅಷ್ಟೇ, ಇದರ ಆಪೋಸಿಟ್ ಕೂಡ ಇರಬಹುದು. ಒಬ್ಬ ಗಂಡಸಿಗೆ ಆ ಹೆಣ್ಮಗು ಕೂಡ ಈ ಥರದ್ದು ಒಂದು ಅನುಭವನ ಕೊಡ್ತಾ ಇರುವಂಥದ್ದು ಇರಬಹುದು, ಅನುಭವಿಸ್ತಾ ಇರ್ತಾರೆ. ಎಸ್, ಆಗೋಗಿದೆ, ಏನ್ ಮಾಡೋದು? ಇನ್ನರ್ ಚೈಲ್ಡ್ ವೂಂಡ್ ಯಾವ ಥರ ನಾವು ಸರಿಪಡಿಸ್ಕೊಳ್ಳೋದು? ನೋಡಿ, ಇದು ತುಂಬ ಆಳವಾಗಿದ್ರೆ, ಟ್ರೊಮಟೈಸಿಂಗ್ ಆಗಿದ್ರೆ, ಅಬ್ಯೂಸಿವ್ ಆಗಿದ್ರೆ ಖಂಡಿತ ನಿಮಗೆ ಒಂದು ರೀತಿಯ ಸಾಂತ್ವನ ಹೇಳೋರು, ಗೈಡು, ಥೆರಪಿಸ್ಟು ಇವ್ರ ಸಹಾಯ ಖಂಡಿತ ಬೇಕಾಗತ್ತೆ. ಆದರೆ ಸಣ್ಣ ಪ್ರಮಾಣದಲ್ಲಿ ನಾವು ಏನು ಮಾಡ್ಕೊಳ್ಬಹುದು ಅದನ್ನು ಗಮನಿಸೋದಾದ್ರೆ ಮೂರು ತುಂಬ ಇಂಪಾರ್ಟೆಂಟ್ ವಿಷಯವನ್ನು ನಾನು ಹೇಳ್ಕೊಡ್ತೀನಿ, ಖಂಡಿತ ಟ್ರೈ ಮಾಡಿ. ನಮ್ಗೆಲ್ರಿಗೂ ಎಲ್ಲಾದರೂ ಒಂದು ಕಡೆ ಈ ಥರದ ಗಾಯ ಇದ್ದೇ ಇರುತ್ತಲ್ವಾ? ಎಸ್, ಅದ್ರ ಜವಾಬ್ದಾರಿಯನ್ನು ತಗೊಳ್ಳೋದನ್ನು ಕಲಿಬೇಕು. ಮೊದಲನೇದು ನಾನು ಹೇಳ್ದಾಗೆ ಜವಾಬ್ದಾರಿ ತಗೊಳ್ಳೋದನ್ನು ಕಲಿಬೇಕು ಅಂದರೆ ಅಕ್ನಾಲೆಜ್ it. ನೀವು ಈ ಥರ ಏನೋ ಆಗಿತ್ತು ಅಂತ ಯಾರೋ ಹೇಳಿದ್ರೆ ಅದನ್ನು ಅಸಹ್ಯ ಅಂತಾನೋ, ಅವಮಾನ ಅಂತಾನೋ, ನನ್ನನ್ನು ಕೀಳಾಗಿ ನೋಡ್ಬಿಡ್ತಾರೆ ಅಂತಾನೋ, ಒಪ್ಕೊಂಡ್ರೆ ನನ್ನ ಗೌರವ ಎಲ್ಲಿ ಮಣ್ಪಾಲಾಗ್ಬಿಡ್ತಾರೆ ಅಂತಾನೋ ದಯವಿಟ್ಟು ಭಯ ಪಡಬೇಡಿ. ನೀವು ಒಪ್ಕೊಳ್ಳೋದ್ರಿಂದ ನಮ್ಗೆ ಒಂದು ಸ್ವಲ್ಪ ಕಸಿವಿಸಿ ಅನ್ನಿಸ್ಬಹುದು, ಬಟ್ ಒಪ್ಕೊಳ್ದೇ ಇದ್ರೆ ದೊಡ್ಡ ದೊಡ್ಡ ಆಘಾತಗಳೇ ಆಗುತ್ತೆ. ಅದರಿಂದ ಹೌದು ಈ ಥರ ಆಗಿತ್ತು ಅಂತ ಆಕ್ಸೆಪ್ಟ್ ಮಾಡುವಂಥ ಮನಸ್ಥಿತಿ, ಅಟ್ಲೀಸ್ಟ್ ನಿಮ್ಮ ಜೊತೆ ನೀವೇ ಆಕ್ಸೆಪ್ಟ್ ಮಾಡುವಂಥ ಮನಸ್ಥಿತಿಯನ್ನು ದಯವಿಟ್ಟು ಡೆವಲಪ್ ಮಾಡ್ಕೊಳ್ಳಿ. ಇನ್ನು ಎರಡನೇದು ತುಂಬ ಮುಖ್ಯವಾದದ್ದು, ನೀವು ಅದಕ್ಕೆ ಯಾವ ರೀತಿ ರೀಫ್ರೇಮ್ ಮಾಡ್ತೀರಾ ಆ ಸಿಚುವೇಶನ್ನ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ರೀಫ್ರೇಮ್ ಅಂದರೆ ಏನು? ಈಗ ಫಾರ್ ಎಕ್ಸಾಂಪಲ್, ಅಮ್ಮ ಹೇಳಿರ್ತಾರೆ, ಈ ಇವರೆಲ್ಲ ನಿನ್ನ ತಂದೆ ಮನೆ ಕಡೆ ರಿಲೇಟಿವ್ಸ್ ಎಲ್ಲ ವಿಲನ್ಗಳು, ಸರಿ ಇಲ್ಲ, ಮಾತಾಡಿಸ್ಬೇಡ, ಕೆಟ್ಟವರು ಅಂತ ಹೇಳಿರ್ತಾಳೆ. ಅವಳಿಗೇನೋ ಅವಮಾನ ಆಗಿರುತ್ತೆ, ಪಾಪ ಹೇಳಿರ್ತಾಳೆ. ಬಟ್ ಇವಾಗ ನಿಮಗೆ ಅದನ್ನು ಆ ರೀತಿ ನೋಡೋ ಅವಶ್ಯಕತೆ ಇರಲ್ಲ. ಸೊ ಆ ಆರು ವರ್ಷ, ಏಳು ವರ್ಷ, ಎಂಟು ವರ್ಷದಲ್ಲಿ ನೀವು ಅಸಹಾಯಕರಾಗಿದ್ರಿ. ಫಸ್ಟ್ ಆಫ್ ಆಲ್ ನಿಮಗೆ ಯಾವ್ದು ಸರಿ ಯಾವ್ದು ತಪ್ಪು ಅಂತ ಅರ್ಥ ಮಾಡ್ಕೊಳ್ಳೋ ಪರಿಸ್ಥಿತಿನೂ ಇರಲಿಲ್ಲ, ಮನಸ್ಥಿತಿ ಇರಲಿಲ್ಲ, ಮೆಚುರಿಟಿ ಇರಲಿಲ್ಲ. ಆದರೆ ಈಗ ಈಗಿದೆ ಅಲ್ವಾ? ಈಗ ಮೂವತ್ತು ವರ್ಷದಲ್ಲೋ, ನಲ್ವತ್ತು ವರ್ಷದಲ್ಲೋ, ಇಪ್ಪತ್ತು ವರ್ಷದಲ್ಲೋ ಇದೆ ಅಲ್ವಾ ನಿಮ್ಗೆ ಆ ಸ್ಮಾರ್ಟ್ನೆಸ್. ಸೊ ಈ ಮನಸ್ಥಿತಿಯಲ್ಲಿ ಆ ಸಂದರ್ಭವನ್ನು ನೆನಪು ಮಾಡಿಕೊಂಡು ಇದು ಹೀಗಲ್ಲ ಹೀಗೆ, ಅಮ್ಮ ಪಾಪ ಮುಗ್ದಳು ಅಥವಾ ಕಷ್ಟದಲ್ಲೋ ನೋವಲ್ಲೋ ಅಥವಾ ತಂದೆ ಕೋಪದಲ್ಲೋ ಆ ಥರ ಹೇಳಿದ್ರು, ಅದು ಹಾಗಲ್ಲ ಹೀಗೆ ಅಂತ ನೀವು ಮತ್ತೆ ಮತ್ತೆ ಅದನ್ನು ರೀಫ್ರೇಮ್ ಮಾಡ್ಕೊಳ್ಳೋದನ್ನು ಕಲಿಬೇಕು. ಓಕೆ, ಇನ್ನು ಮೂರನೇದು ತುಂಬ ಇಂಪಾರ್ಟೆಂಟ್ ಏನು ಅಂದರೆ, Express it in the right way ಅಂತ ಹೇಳ್ತೀನಿ ನಾನು. ಅಂದರೆ ಅಲ್ಲೆಲ್ಲೋ ಯಾರೋ ನಿಮಗೆ ದೌರ್ಜನ್ಯ ಮಾಡಿದ್ರು, ಅದಕ್ಕೆ ಇವ್ರಿಗೂ ದೌರ್ಜನ್ಯ ಮಾಡ್ತೀನಿ. ನಾವು ಇದನ್ನು ಯೂಶಲಿ ಅತ್ತೆ ಸೊಸೆ ಕಥೆಯಲ್ಲಿ ತುಂಬ ಕೇಳ್ತಾ ಇರ್ತೀವಿ ಅಲ್ವಾ? ಅಂದರೆ ನಮ್ಮತ್ತೆ ಹಂಗೆ ಮಾಡ್ತಾಯಿದ್ರು, ಈಕೆ ಮಾತ್ರ ಅದೆಂಗೆ ಇಷ್ಟು ಸುಖವಾಗಿದ್ದಾಳೆ, ಇರು ನಾನೇನಾದರೂ ಮಾಡ್ತೀನಿ ಅಂತ. ಸೊ ನೀವು ಅದನ್ನು ಬಿಡಿಸ್ಕೊಳ್ಳೋ ಸರಿಯಾದ ಮಾರ್ಗವನ್ನು, ಹೀಲಿಂಗ್ನ ಕಲೀದೆ ಎದುರುಗಡೆ ಇರೋ ವ್ಯಕ್ತಿಗೆ ನಾನು ಅದನ್ನು ಮತ್ತೆ ಶಿಫ್ಟ್ ಮಾಡ್ತೀನಿ ಅಂತ ಹೋದರೆ ಇನ್ನೂ ನಿಮಗೆ ನೆಗೆಟಿವ್ ಕರ್ಮಾನೂ ಜಾಸ್ತಿ ಆಗುತ್ತೆ, ಸಂಬಂಧಗಳ ಹಾಳಾಗಿ ಇನ್ನೂ ಮಾನಸಿಕ ಒತ್ತಡ ಜಾಸ್ತಿ ಆಗುತ್ತೆ ಹೊರತು ಅದು ಖಂಡಿತವಾಗಿಯೂ ಸರಿಯಾದ ಮಾರ್ಗನೂ ಅಲ್ಲ, ರೆಮಿಡಿನೂ ನಿಮಗೆ ಕೊಡೋದಿಲ್ಲ. ಸೊ ನೀವು ಅದನ್ನು ನಾನಾಗಲೇ ಹೇಳಿದಾಗ ನಿಮ್ಮ ಜೊತೆ ನೀವು ಕೂತ್ಕೊಂಡು ಅದನ್ನು ಡ್ರಾಪ್ ಮಾಡೋದು, ಧ್ಯಾನ ಮಾಡಿ ಬಿಡಿಸ್ಕೊಳ್ಳೋದು, ಅಥವಾ ಯಾರ್ದಾದ್ರೂ ಹೆಲ್ಪ್ ತೊಗೊಂಡು ಅದನ್ನು ಸಬ್ಕಾನ್ಷಿಯಸ್ ಮೈಂಡಿಂದ ರಿಲೀಸ್ ಮಾಡ್ಕೊಳ್ಳೋವಂಥದ್ದನ್ನು ಮಾಡಬೇಕಾಗತ್ತೆ. ಎಸ್, ಇನ್ನು ಫೈನಲಿ ಕನ್ಕ್ಲೂಷನಲ್ಲಿ ಈ ವಿಚಾರವಾಗಿ ನಾನೊಂದು ತುಂಬ ಇಂಪಾರ್ಟೆಂಟ್ ವಿಷಯ ಹೇಳ್ತೀನಿ. ನಿಮ್ಮ ತಂದೆ ತಾಯಿ ತುಂಬ ಒಳ್ಳೆಯವ್ರು ಇರ್ಬೋದು ಅಥವಾ ಒಳ್ಳೆಯವ್ರು ಆಗದೇ ಇರಬಹುದು ಒತ್ತಡದಿಂದ, ಬಟ್ ದಯವಿಟ್ಟು ಕ್ಷಮಿಸೋದನ್ನು ಕಲೀರಿ. ಆಂತರಿಕವಾಗಿ ಕ್ಷಮಿಸಿ, ಬಾಹ್ಯವಾಗಿ ನೀವು ಅವ್ರಿಗೆ ಬುದ್ಧಿ ಮಾತು ಹೇಳೋದು ಅಥವಾ ಕರೆಕ್ಟ್ ಆ್ಯಕ್ಷನ್ಸ್ ತೊಗೊಳ್ಳೋದು ಅದನ್ನೆಲ್ಲ ನೀವು ಮಾಡಬೇಕಾಗತ್ತೆ, ಅದು ನಿಮ್ಮ ಧರ್ಮಯುದ್ಧ ಒಂದು ರೀತಿಯಲ್ಲಿ. ಆದರೆ ಅವ್ರನ್ನ ಆಂತರಿಕವಾಗಿ ನೀವು ಕ್ಷಮಿಸಿದ್ರೆ ಆಗ ನಿಮ್ಮ ಗಾಯವನ್ನು ನೀವು ಸರಿಪಡಿಸ್ಕೊಂಡು ನೀವು ಉದ್ಧಾರದ ಕಡೆ ಆರಾಮಾಗಿ ಹೋಗಿ ನಿಮ್ಮ ಈಗಿರುವ ಸಂಸಾರವನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಬಹುದು. ಈ ವಿಷಯ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಆದಷ್ಟು ಬೇರೆಯವ್ರ ಜೊತೆ ಹಂಚ್ಕೊಳ್ಳಿ. Because ಈ ಥರದ ಆಂತರಿಕ ಗಾಯಗಳು ಇಲ್ಲದೆ ಇರೋರು ನನ್ನ ಪ್ರಕಾರ ಯಾವ ಮನೆಯಲ್ಲೂ ಇಲ್ಲ ಅಂತ ಹೇಳಂಗೇ ಇಲ್ಲ. ನಾವು ಎಲ್ಲ ಕಡೆ ಯಾರಾದರೂ ಒಬ್ರು ಇದ್ದೇ ಇರ್ತಾರೆ. ಮುಂದಿನ ಬಾರಿ ಇನ್ನೊಂದು ವಿಶೇಷವಾದ ಔಷಧರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.